Hello everyone, welcome back to my channel. ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಒಂದು ರೆಸಿಪಿ ಇದು. ಸೊ ಬೇಗನೆ ಮಾಡಬೇಕು ಅಂತ, ಯಾಕಂದರೆ ಇವತ್ತೊಂದು ಮದುವೆಗೆ ಹೋಗೋದಿತ್ತು. ಮೊದಲಿಗೆ ನಾನು ಜೀರಿಗೆ, ಸಾಸಿವೆ ಹಾಗೆಯೇ ಕರಿಬೇವನ್ನು ಹಾಕ್ಕೊಂಡೆ. ಈಗ ಸ್ವಲ್ಪ ಜಜ್ಕೊಂಡಿರುವ ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ಓಕೆ, ಬೆಳ್ಳುಳ್ಳಿ ಫ್ರೈ ಆಯಿತು. ಈಗ ಅದಾದಮೇಲೆ ಹಸಿಮೆಣಸು ಮತ್ತು ಶುಂಠಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಮತ್ತು ಈರುಳ್ಳಿಯನ್ನು ಸೇರಿಸಿ ಈರುಳ್ಳಿ ಫ್ರೈ ಆಗೋ ತನಕ ಹುರಿಬೇಕು. ಸ್ವಲ್ಪ ನಿಧಾನಕ್ಕೆ ಈರುಳ್ಳಿ ಫ್ರೈ ಮಾಡ್ಕೊಳ್ಬೇಕು.
ಬೆಲ್ಲ ಹಾಕಿ ಶೀರಾ ಮಾಡ್ತಿದ್ದೀವಿ.
ತುಪ್ಪ
ತುಪ್ಪ ಇಲ್ಲ, ತುಪ್ಪ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಯ್ತಲ್ವ, ಹಾಗಾಗಿ ಅಕ್ಕಿ ಹಾಕ್ಕೊಂಡೆ. ಇಲ್ಲಿ ನಾನು ಸೋನಾ ಮಸೂರಿ ಅಕ್ಕಿ ಹಾಕಿದ್ದು, 1 ಕಪ್ ಅಕ್ಕಿ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಮಗನಿಗೆ ಇವತ್ತು ಕೇಸರಿ ಭಾತ್ ತಿನ್ನಬೇಕಂತೆ, ಬೆಲ್ಲ ಹಾಕಿ ಮಾಡಿರೋದು. ಆದರೆ ನನ್ನಲ್ಲಿ ತುಪ್ಪ ಖಾಲಿಯಾಗಿತ್ತು, ಸೊ ಇವತ್ತಾಗಲ್ಲ ಅಂದೆ. ಈಗ 2 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹಾಗೆ 1 ಸ್ಪೂನ್ನಷ್ಟು ಸಕ್ಕರೆ ಕೂಡ ಹಾಕ್ಕೊಂಡೆ, ಯಾಕಂದರೆ ಸ್ವಲ್ಪ ಫ್ಲೇವರ್ಗೆ ಇರಲಿ ಅಂತ. ಅದಾದ ನಂತರ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ಬೇಕು. ಇದಕ್ಕೆ ಜಾಸ್ತಿ ಸಿಹಿ ಕೂಡ ಮಾಡ್ಬೋದು. ಇದನ್ನು ಸಿಹಿ ಹಾಕೋದಾದರೆ ಬೆಲ್ಲ ಹಾಕಿದರೆ ಒಳ್ಳೆಯದಾಗುತ್ತೆ. ನಾನಿವತ್ತು ಸಿಹಿ ಮಾಡ್ತಾಯಿಲ್ಲ, ಖಾರ ಮಾಡ್ತಾಯಿದ್ದೀನಿ. ಸೊ ಇದೀಗ ವಿಸಿಲ್ ಬರಲಿ ಹಾಗೆ ಬಿಟ್ಟು ನಾನೀಗ ರೂಮ್ಗೆ ಬಂದೆ. ಯಾಕಂದರೆ ಇವತ್ತು ಮದುವೆ ಅಂತ ಹೇಳಿದ್ನಲ್ಲ, ಸೊ ಮದುವೆಗೆ ಸೀರೆ ನೆರಿಗೆ ಎಲ್ಲ ಮಾಡಬೇಕು. ನಾನು ಮದುವೆಗೆ ಹೋಗೋದಿದ್ದರೆ ಮೊದಲಿನ ದಿನ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಆದರೆ ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಗಡಿಬಿಡಿಯಲ್ಲಿ ಮಾಡ್ಕೊಳ್ಬೇಕಾಗಿ ಆಯಿತು. ಅದಕ್ಕಾಗಿ ಉಪ್ಪಿಟ್ಟು ಮಾಡೋಕ್ಕೆ ಆಲೋಚನೆ ಮಾಡಿದೆ. ಈ ಥರ ಎಲ್ಲ ನೆರೆ ಮಾಡಿ ಇಟ್ಕೊಂಡ್ರೆ ಮದುವೆಗೆ ಹೋಗುವಾಗ ಆ ನಿಧಾನ ಅಂದರೆ ಗಡಿಬಿಡಿ ಆಗಲ್ಲ, ಒಳ್ಳೆ ರೀತಿಯಲ್ಲಿ ಖುಷಿ ಖುಷಿಯಿಂದ ಸೀರೆ ಉಟ್ಕೊಂಡು ಹೋಗ್ಬೋದು. ಇವತ್ತು ಸ್ವಲ್ಪ ಗಡಿಬಿಡಿ ಆಗ್ತಾ ಇದೆ ನನಗೆ. ಒಂದು ನೆರಿಗೆ ಪಿನ್ನೆಲ್ಲ ಹಾಕಿ ರೆಡಿಯಾಗೋ ಮೊದಲೇ ಕುಕ್ಕರಲ್ಲಿ 2 ವಿಸಿಲ್ ಬಂತು. 2 ಸಾಕಾಗತ್ತೆ, ಹಾಗಾಗಿ ಬೇಗ ಬೇಗ ಹೋಗಿ ಕುಕ್ಕರ್ ಆಫ್ ಮಾಡಿ ಬಂದೆ. ಈಗ ಮುಂದುಗಡೆ ಅಂದರೆ ಎದೆ ಮೇಲೆ ನೆರಿಗೆ ಬರುತ್ತಲ್ಲ, ಅದು ನೀಟಾಗಿದ್ರೇ ಸೀರೆ ಉಟ್ಟರೆ ಚೆಂದ ತೋರುತ್ತೆ. ಸೊ ಅದಕ್ಕಾಗಿ ನಾನು ನೋಡಿ ಈ ರೀತಿ ಮಾಡ್ಕೊಳ್ತೀನಿ. ಎಲ್ಲ ಮಾಡೋದಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗೆ ನನಗೆ ಸೀರೆ ಉಟ್ಟರೆ ಅದು ತುಂಬ ನೀಟಾಗಿ ಇರಬೇಕು ಅಂತ ಮೊದಲೇ ಎಲ್ಲ ರೆಡಿ ಮಾಡ್ಕೊಳ್ತೀನಿ.
ಈ ಸೀರೆ ಸಿಂಪಲ್ ಇದೆ, ಹಾಗಾಗಿ ಇದರ colour pink colour, light pink ಅಲ್ವ, ಅದು ನಂಗೆ ತುಂಬ ಇಷ್ಟ. ಹಾಗಾಗಿ ಇವತ್ತು ನಾನು ಇದೇ ಸೀರೆ ಬೇಕಂತ ಚೂಸ್ ಮಾಡಿ ಇದನ್ನೇ ನೆರಿಗೆ ಮಾಡ್ತಿದ್ದೆ. ಹಾಗೆ ಈಗ ಸ್ವಲ್ಪ ಲೈಟಾಗಿ ಐರನ್ ಮಾಡ್ಕೊಳ್ತಿದ್ದೆ. ಜಾಸ್ತಿ ಹೀಟ್ ಬೇಡ, ಯಾಕಂದರೆ ಸೀರೆ ಕೂಡ ಹಾಳಾಗುತ್ತೆ. ಪ್ರತಿ ಸಲ ನಾವು ಹೋಗುವಾಗಲೂ ಮೊದಲೇನ ಇಸ್ತ್ರಿ ಇದೆ ಅಂತ ಹಾಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಇಸ್ತ್ರಿ ಮಾಡಿಕೊಂಡೇ ಹೋಗಬೇಕಾಗತ್ತೆ. ಸೊ ಅದು ಒಂಥರ ಸೆಟ್ ಆಗಲಿಕ್ಕೆ ಸ್ವಲ್ಪ ಆದರೂ ಹೀಟ್ ಮಾಡಿಕೊಂಡು ಸ್ವಲ್ಪ ಹೀಟ್ ಮಾಡಿಕೊಂಡ್ರೆ ಸಾಕು. ತುಂಬ ಹೀಟ್ ಮಾಡಿ ಅದು ಆ ನೆರಿಗೆ ಇರುತ್ತಲ್ಲ, ತುಂಬ ಜೋರಿಂದ ಹೀಟ್ ಮಾಡಿ ನಾವು ಐರನ್ ಮಾಡಿದರೆ ಅದು ಯಾವತ್ತೂ ಹೋಗೋದೇ ಇಲ್ಲ, ಮತ್ತು ಅಲ್ಲೇ ಸೀರೆ ಒಡೆಯುವ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕಾಗಿ ಹಿಂದೆ ಸೆರಗಿಗೂ ಕೂಡ ಹಾಗೆ ಸ್ವಲ್ಪ ಲೈಟಾಗಿ ಒಂದು, ಹೇಗೂ ನಾವು ಸೇಫ್ಟಿ ಪಿನ್ ಹಾಕಿರ್ತೀವಲ್ಲ, ಲೈಟಾಗಿ ಒಂದು ಸಲ ಐರನ್ ಮಾಡಿಕೊಂಡ್ರೆ ಹೀಗೆ ಮಾಡಿಕೊಂಡ್ರೆ ಸಾಕು. ಹೀಟಂತೂ ತುಂಬ ಕಡಿಮೆ ಇಟ್ಕೊಂಡಿದ್ದೆ ನಾನು. ಆದರೆ ಈ ಥರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆಂದ ತೋರ್ತದೆ ನಿಜವಾಗ್ಲೂ. ಪಾರ್ಲರಲ್ಲಿ ಉಡಿಸ್ತಾರಲ್ಲ, ನಂಗೆ ಒಮ್ಮೊಮ್ಮೆ ಅದು ಇಷ್ಟನೇ ಆಗಲ್ಲ. ನಾನು ಒಂದೆರಡು ಮದುವೆಗೆ ಅವ್ರ ಹತ್ರ ಪಾರ್ಲರಲ್ಲಿ ಹೋಗಿ ರೆಡಿಯಾಗಿದ್ದೆ, ನಿಜವಾಗ್ಲೂ ನಂಗೆ ಸೀರೆ ಉಡಿಸಿದ್ದು ಇಷ್ಟನೇ ಆಗಲಿಲ್ಲ. ನಾನೇ ಉಟ್ಕೊಂಡ್ರೆ ಮಾತ್ರ ನಂಗೊಂಥರ ಖುಷಿ ಅನಿಸೋದು. ಈ ಥರ ಎಲ್ಲನೇ ಐರನ್ ಮಾಡಿ ಸಣ್ಣ ಸಣ್ಣ ಪ್ಲೀಟ್ಸನ್ನು ಹಾಕಿ ಮಾಡ್ತೀವಲ್ಲ, ಅದು ಖುಷಿಯಾಗುತ್ತೆ. ಸೊ ಈಗ ಕೆಳಗಿನ ಮುಂದಿನ ನೆರಿಗೆ ಇರುತ್ತಲ್ಲ ಅದು, ಅದಕ್ಕೆ ಯಾರಾದರೂ ಒಬ್ಬರು ಹೆಲ್ಪ್ ಬೇಕಾಗುತ್ತೆ ಕೆಳಗಡೆ ನೆರಿಗೆ ಸರಿ ಮಾಡಲಿಕ್ಕೆ. ಆದರೆ ನಾನು ಮಾತ್ರ ಹೆಲ್ಪ್ ತಗೊಳ್ಳೋದು ತುಂಬ ಕಡಿಮೆ. ಈ ಥರ ಮಾಡ್ಕೊಳ್ತೀನಿ. ಒಂದು ಸೇಫ್ಟಿ ಪಿನ್ ಕೆಳಗೆ ಹಾಕ್ಕೊಂಡು, ಮೇಲೂ ಕೂಡ ಒಂದು ಸೇಫ್ಟಿ ಪಿನ್ ನೆರಿಗೆಲ್ಲ ಮಾಡಿಕೊಂಡು ಎರಡೂ ಕಡೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಐರನ್ ಮಾಡಿಕೊಂಡ್ರೆ ಚೆಂದ ಬರುತ್ತೆ. ಏನು ಯಾರ ಹೆಲ್ಪು ಬೇಡ ಇದಕ್ಕೆ, ಒಬ್ಬರೇ ಇದ್ದರೂ ಕೂಡ ಸೀರೆನ ಆರಾಮ್ಸೆ ಉಟ್ಕೊಳ್ಬೋದು. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ನೋಡಿ, ಅದು ನಮ್ಮದು ಈ ಏರಿಯಾದಲ್ಲೆಲ್ಲ ಕಸ ಏರಿಯಾ ಅಲ್ಲ, ಕುಂದಾಪುರದ ಎಲ್ಲ ಕಡೆ ಕೂಡ ಕಸದ ಟೆಂಪು ಬರುವಾಗ ಇದೇ ಥರ ಮೈಕ್ ಹಾಕ್ಕೊಂಡು ಬರ್ತಾರೆ, ಖುಷಿಯಾಗುತ್ತೆ ಒಂಥರ. ಮತ್ತು ದೂರದಲ್ಲಿರುವಾಗಲೇ ನಾವು ಹೋಗಿ ಕಸ ಇಟ್ಟು ಬರೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಈ ಕಾಂಜೀವರಂ ಸೀರೆ ಇದೆಯಲ್ಲ, ಪ್ರತಿ ಸಲ ಪೂರ ಸೀರೆಗೆ ಇಸ್ತ್ರಿ ಮಾಡಲ್ಲ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಮಾತ್ರ, ಅಂದರೆ ಎಲ್ಲೆಲ್ಲ ಸ್ವಲ್ಪ ಮುದ್ದೆ ಆಗಿದೆ, ಆ ಥರ ನೆರಿಗೆಲ್ಲ ಬಂದಿದೆ, ಆ ಥರ ಆ ಜಾಗದಲ್ಲಿ ಮಾತ್ರ ಸ್ವಲ್ಪ ಐರನ್ ಮಾಡ್ಕೊಳ್ತೀನಿ. ಇದರಿಂದ ಸೀರೆ ಹಾಳಾಗಲ್ಲ. ನಾನು ಮೊದಲೆಲ್ಲ ಹಾಗೆ ಮಾಡಿ ಮಾಡಿ ನಂದು ಒಂದು ಸೀರೆ ತುಂಬ ಚೆನ್ನಾಗಿರೋ ಸೀರೆ ಒಡೆದೋಗಿತ್ತು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾ ಜಾಗ್ರತೆ ಮಾಡ್ತೀನಿ ಈಗ. ನೋಡಿ ಸೀರೆ ಎಲ್ಲ ರೆಡಿ ಆಯಿತು. ಆದರೆ ಈವಾಗಲೇ ನನಗೆ ಬೇಜಾರಾಗಿದ್ದು, ಎಲ್ಲ ರೆಡಿ ಆದಮೇಲೆ ನಾನು ಬ್ಲೌಸಿಗೆ ಒಂದು ಐರನ್ ಮಾಡುವಂಥ ಬ್ಲೌಸ್ ಹುಡುಕಿದರೆ ಬ್ಲೌಸೇ ಇಲ್ಲ. ಆಮೇಲೆ ನೆನಪಾಯಿತು, ಬ್ಲೌಸ್ ಒಂದು ಟೈಲರ್ ಹತ್ರ ಕೊಟ್ಟಿದ್ದೆ ಅಳತೆಗೆ, ಒಂದು 2-3 ಸೀರೆ ರೌಕೆಲ್ಲ ಹೊಲಿಸಿ ಕೊಟ್ಟಿದ್ದೆ. ಸೊ ಅದಕ್ಕೆ ಈ ಅಳತೆ ಚೆನ್ನಾಗಿದೆ, ಫಿಟ್ಟಿಂಗ್ ಚೆನ್ನಾಗಿದೆ ಅಂತ ಇದರದ್ದೇ ಬ್ಲೌಸ್ ಕೊಟ್ಟಿದ್ದೆ. ಆಮೇಲೆ ತರಲೇ ಇಲ್ಲ. ಅಲ್ಲಿ ಆಲ್ರೆಡಿ ಇನ್ನೂ ಒಂದು ಸೀರೆ ಮತ್ತು ಬ್ಲೌಸ್ ಉಳ್ಕೊಂಡಿದೆ. ಸೊ ಅದನ್ನು ಒಟ್ಟಿಗೆ ತರೋಣ ಅಂತ, ಆದರೆ ಈ ಮದುವೆದು ನೆನಪೇ ಇರಲಿಲ್ಲ. ನಿನ್ನೆ ಮಾಡಿದರೆ ನನಗೆ ನೆನಪಾಗ್ತಿತ್ತು. ಹಾಗೆಯೇ ನೋಡಿ, ಇದು ಅದರಲ್ಲಿ ಒಂದು ಸೀರೆ, ಇದು ಒಂದು ಸಲ ಉಟ್ಟಾಯಿತು. ಆದರೆ ಇದಕ್ಕೆ ನೋಡಿ ಸೆರಗಿಗೆ ಕುಚ್ಚು ಕಟ್ಟಲೇ ಇಲ್ಲ. ಅದು ಇದನ್ನು ಕೊಟ್ಟು ಆ ಉಳಿದಿರೋ ಬಟ್ಟೆ ತರಬೇಕು ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೆ. ಹಾಗೆ ಈಗ ಇದು ಮೊದಲು ಈ ಕೆಲಸ ಮಾಡಬೇಕು. ಒಂದು 10 ಗಂಟೆಗಾದರೂ ಓಪನ್ ಮಾಡ್ತಾರೆ. ಇವತ್ತು ಸಂಡೇ, ಗ್ಯಾರಂಟಿ ಇಲ್ಲ ಓಪನ್ ಇರುತ್ತೋ ಇಲ್ಲವೋ ಅಂತ. ಆದರೂ ಬೇಗ ಬೇಗ ನಾಷ್ಟ ಮಾಡಿಕೊಂಡು ಹೋಗಿ ನೋಡಿಕೊಂಡು ಈ ಸಿಕ್ಕಿದರೆ ತಗೊಂಡು ಬರಬೇಕು, ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಸೀರೆನ ಆಲ್ರೆಡಿ ನಾನು ಇಷ್ಟಪಟ್ಟು ಇದೇ ಸೀರೆ ಉಡಬೇಕಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಸೊ ಮತ್ತೆ ಇನ್ನೊಂದು ಸೀರೆ ಅಂದರೆ ತುಂಬ ಟೆನ್ಷನ್. ನೋಡಿ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಅಕ್ಕಿ ಉಪ್ಪಿಟ್ಟು ತುಂಬ ರುಚಿ ರುಚಿಯಾಗಿರುತ್ತೆ. ಇದು ನಾಷ್ಟ ಎಲ್ಲ ಮಾಡಿಕೊಂಡು ನಾನು ಸಾರಿ ತಗೊಂಡು ಈ ಬ್ಲೌಸ್ ತರೋಣ ಅಂತ ಹೋದೆ. ಅಲ್ಲಿ ಹೋಗಿ ನೋಡಿದರೆ ನಿಜವಾಗ್ಲೂ ಕ್ಲೋಸ್ ಆಗಿತ್ತು. ಇವತ್ತು ಸಂಡೇ, ಅವರು ಬಹುಶಃ ಬಂದ್ ಮಾಡ್ತಾರೇನೋ. ಹಾಗೆಯೇ ಹೋಗಿ ಆಯ್ತಲ್ಲ ಅಂತ ಹೂ ತಗೊಂಡು ಬಂದೆ. ಮತ್ತು ನೋಡಿ ಈ ಸೀರೆ ಉಟ್ಕೊಂಡು ರೆಡಿಯಾದೆ. ಆ್ಯಕ್ಚುಲಿ ಈ ಸೀರೆ ಉಡುವ ಐಡಿಯಾನೇ ಇರಲ್ಲ, ಆದರೆ ಈ ಸೀರೆ ಉಡಲಿಕ್ಕೆ ತುಂಬ ಟೈಮ್ ಬೇಕು. ತುಂಬ ದಪ್ಪ ಸೀರೆ ಇದು. ಆದರೂ ಗಡಿಬಿಡಿಯಲ್ಲಿ ಓಕೆ ಓಕೆ ಅನ್ನೋ ರೀತಿಯಲ್ಲಿ ಉಟ್ಕೊಂಡೆ. ಆದರೂ ನಿಜವಾಗ್ಲೂ ನನಗೆ ತುಂಬ ಬೇಜಾರಾಯಿತು ಈ ಸೀರೆ. ಮದುವೆ ಎಲ್ಲ ಹೋಗಿ ಬಂದಮೇಲೆ ಇದು ನೆಕ್ಸ್ಟ್ ಡೇ, ಆ ದಿನ ಮತ್ತೇನು ವೀಡಿಯೋ ಮಾಡಲಿಲ್ಲ. ಸೊ ನೆಕ್ಸ್ಟ್ ಡೇ ಹೋಗಿ ಟೈಲರ್ ಹತ್ರ ಹೋಗಿ ನಾನು ಉಳಿದಿರೋ ಬಟ್ಟೆನೆಲ್ಲ ತಂದು ಆ ಒಂದು ಕುಚ್ಚು ಕೊಟ್ಟ ಸೀರೆ ಕೊಟ್ಟು ಬಂದೆ. ಸೊ ಒಂದು ಉಳಿದಿರೋದು ಇದು ಒಂದು ಬ್ಲೌಸು, ಸ್ವಲ್ಪ ಹೊಸ ಡಿಸೈನ್, ಅಂದರೆ ಇವಾಗೆಲ್ಲ ಕೈಗೆಲ್ಲ ಈ ಥರ ನೆರಿಗೆ ಮಾಡಿ ಇಡ್ತಾರಲ್ಲ, ಬೊಪ್ಪು ಟೈಪ್. ಸೊ ಅದನ್ನೇ ಸ್ವಲ್ಪ ಜಾಸ್ತಿಯೇನು ಮೇಲೆ ಬರುವ ಥರ ಇಲ್ಲ, ಸಿಂಪಲಾಗಿ ಮಾಡಿಸಿದ್ದೆ. ಆದರೆ ನಾನಿದು ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು. ಹೇಗೆ ಆಗುತ್ತೋ ಗೊತ್ತಿಲ್ಲ, ಆದರೆ ಇದೊಂಥರ ಟ್ರೆಂಡಿಂಗಲ್ಲಿದೆ ಇವಾಗ, ಎಲ್ಲರೂ ಹಾಕ್ತಾರೆ ಅಂತ ನಾನು ಹೊಲಿಸ್ಕೊಂಡೆ. ಆದರೆ ಇಲ್ಲೂ ನೋಡಿ, ನಾನು ನೆಕ್ಕಿಗೆ ಸ್ಕ್ವೇರ್ ಕಟ್ಟಿಂಗ್ ಮಾಡಿ ಪೈಪಿಂಗ್ ಮಾಡಲಿಕ್ಕೆ ಹೇಳಿದ್ದೆ. ಆದರೆ ಅವಳು ನೋಡಿ ಪೈಪಿಂಗ್ ಇಲ್ಲ ಏನಿಲ್ಲ. ನನಗೆ ಈ ಥರ ಸ್ಟಿಚ್ ಅಂದರೆ ಸ್ಟಿಚಿಂಗ್ ನಿಜವಾಗ್ಲೂ ಇಷ್ಟ ಇಲ್ಲ, ಪೈಪಿಂಗ್ ಆದರೆ ಮಾತ್ರ ಖುಷಿಯಾಗೋದು. ಇದೇ ಬ್ಲೌಸು ನನಗೆ ಮೊನ್ನೆ ಬೇಕಿದ್ದಿದ್ದು. ಇದು ಸ್ವಲ್ಪ ಸಿಂಪಲಾಗಿ ಎಂಬ್ರಾಯ್ಡ್ರಿ, ಅಂದರೆ ಮೆಷಿನ್ ಎಂಬ್ರಾಯ್ಡ್ರಿ, ಇದು ಮೆಷಿನ್ ವರ್ಕ್ ಮಾಡಿದ್ದಷ್ಟೇ, ಸಿಂಪಲ್ ಇದೆ. ಇದು ಆ ಪಿಂಕ್ ಸೀರೆದು ಬ್ಲೌಸ್. ಆದರೆ ಮೊನ್ನೆ ಸಿಗಲಿಲ್ಲ, ತುಂಬ ದಿನ ಆಯಿತು. ನಾನು ಆ್ಯಕ್ಚುಲಿ ತಪ್ಪು ನಂದೇ, ಹೋಗಿ ತರಬೇಕಿತ್ತು, ನಾನು ಸುಮ್ಮನಾದೆ ಈಗ ಅರ್ಜೆಂಟ್ ಇಲ್ಲ ಅಂತ. ಹಾಗೆಯೇ ಆ ಬ್ಲೌಸ್ ತೋರಿಸಿದ್ನಲ್ಲ, ಅದರದ್ದು ಸೀರೆ ಇದು. ಸಿಂಪಲ್, ಹೀಗೆ ದೇವಸ್ಥಾನ ಈ ಥರ ಎಲ್ಲ ಹೋಗಲಿಕ್ಕೆ ಜಾಸ್ತಿ ಹೆವಿ ರೇಂಜಿನ ಸೀರೆ ಅಲ್ಲ ಇದು, ಸಿಂಪಲ್ ಸ್ಯಾರಿ, ಆದರೂ ಚೆನ್ನಾಗಿದೆ. ಒಂದು ಆರೆಂಜ್ ಸೀರೆ ತೋರಿಸಿದ್ನಲ್ಲ, ಅದು ಬ್ಲೌಸ್ ಇದು. ಇದು ಕೂಡ ಸಿಂಪಲಾಗಿ ಮೆಷಿನ್ ಎಂಬ್ರಾಯ್ಡ್ರಿ ಮಾಡಿದ್ದು. ಹಾಗೆ ಇನ್ನೊಂದು ಬ್ಲೌಸ್, ಒಟ್ಟು 3 ಬ್ಲೌಸ್ ಹೊಲಿದಿದ್ದೆ. ಇದು ಪಿಂಕ್, ಈ ಥರ ಪಿಂಕ್ ಬ್ಲೌಸ್. ಇದರಲ್ಲೂ ಕೂಡ ಸ್ಕ್ವೇರಿಗೆ ಪೈಪಿಂಗ್ ಇಟ್ಟು ಹೊಲಿಲಿಕ್ಕೆ ಹೇಳಿದ್ದೆ, ಅದನ್ನು ಕೂಡ ಮಾಡಲಿಲ್ಲ. ಸೊ ನನಗನ್ಸೋದೇನೆಂದರೆ ಅವರಿಗೆ ಪೈಪಿಂಗ್ ಮಾಡಲಿಕ್ಕೆ ಬರಲ್ಲ, ಯಾಕಂದರೆ ಎರಡು ಬ್ಲೌಸ್ ಕೂಡ ಹಾಗೆ ಕೊಟ್ಟಿದ್ದರು, ಪೈಪಿಂಗ್ ಮಾಡಲಿಲ್ಲ.
ಸೊ ಇಲ್ಲಿ ಇನ್ನೊಂದು ವಿಷಯ ನಿಮಗೆ ತೋರಿಸ್ಬೇಕು. ಈ ಬ್ಲೌಸ್ನ ಸ್ಲೀವ್ ನೋಡಿ, ಒಂದು ಉದ್ದ ಇದೆ, ಒಂದು ಗಿಡ್ಡ ಇದೆ. ಇದು ಯಾವ ರೀತಿ ಹೊಲಿದಿದ್ದಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ಸ್ಲೀವ್ಸ್ ಕಟ್ಟಿಂಗ್ ಮಾಡುವಾಗ ಎರಡನ್ನೂ ಒಟ್ಟಿಗೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಇದು ಇಷ್ಟೊಂದು ಗಿಡ್ಡ ಉದ್ದ ಯಾವ ಲೆಕ್ಕದಲ್ಲಿ ಆಯಿತು ಗೊತ್ತಿಲ್ಲ. ಹಾಗಾಗಿ ಇದನ್ನು ವಾಪಸ್ ತಗೊಂಡು ಹೋಗಿ ರಿಪೇರಿ ಮಾಡ್ಕೊಂಡು ಬರಬೇಕು. ಇದು ಕೂಡ ನಿಮಗೆ ಬೋರಾಗಿರ್ಬೋದು, ಅದಕ್ಕೋಸ್ಕರ ಎಂಡ್ ಮಾಡ್ತಾ ಇದ್ದೀನಿ. ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟವಾದರೆ ಲೈಕ್ ಕೊಡಿ. ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.